Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿನ ಮುದ್ರಾ ಯೋಗದಲ್ಲಿ ನಾನು ತಗೊಂಡಿರುವಂತಹ ಸಮಸ್ಯೆ ಯಾವುದಪ್ಪ ಅಂತಂದ್ರೆ ಅದೇ P C O D. So ಈ ಪಿ ಸಿ ಓ ಡಿ ಸಮಸ್ಯೆ ಅನ್ನೋದು ಇವತ್ತಿನ ದಿನ ಹಲವು ಹೆಣ್ಣು ಮಕ್ಕಳಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಅದರಲ್ಲೂ ಸೊ ಈ ಯಾವಾಗ ಅಂದರೆ ಈಗ ತಮ್ಮ ಒಂದು ಪ್ಯೂಬರ್ಟಿ ಹಿಟ್ ಆಗಿ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಆದ ನಂತರ ಅವರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಏನಪ್ಪಾ ಈ ಒಂದು ಪಿ ಸಿ ಓ ಡಿ ಅನ್ನೋದಾದ್ರೆ, ಸೊ ಅದನ್ನ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಸೊ ಅಂದರೆ ಈ ಒಂದು ಗರ್ಭಕೋಶದಲ್ಲಿ ಸೊ ಕಾಣಿಸ್ಕೊಳ್ಳುವಂತಹ ನೀರ್ಗುಳ್ಳೆಗಳ ಸಮಸ್ಯೆಗಳು ಈ ಒಂದು ಪಿ ಸಿ ಓ ಡಿ ಅಂತನ್ಬಿಟ್ಟು ನಾವು ಹೇಳ್ಬೋದಾಗಿದೆ. ಸೊ ಯಾಕಪ್ಪ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಅನ್ನೋದಾದ್ರೆ, ಸೊ ನೋಡಿ, ಈ ಸಮಸ್ಯೆ ಮೊದಲು ಸಿಂಪ್ಟಮ್ಸ್ ಅನ್ನೋದಾದ್ರೆ ಮೊದಲಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಹಾರ್ಮೋನಲ್ ಇನ್ಬ್ಯಾಲೆನ್ಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ತುಂಬಾ ಸ್ಥೂಲ ಕಾಯಕ್ಕೆ ಒಳಗಾಗೋದಾಗಿರ್ಬೋದು, ಹಾಗೆ ಹೇರ್ ಫಾಲ್ ಆಗೋದಾಗಿರ್ಬೋದು. ಸೊ ಇದನ್ನೆಲ್ಲ ಸಮಸ್ಯೆಗಳು ನಾವು ನೋಡೋದನ್ನ ಕಾಣ್ಬೋದಾಗಿದೆ. ಸೊ ಈ ಒಂದು ಸಮಸ್ಯೆಗೆ ಯಾವ ರೀತಿಯಾದಂತಹ ಕಾರಣಗಳಾಗಿದ್ಯಪ್ಪ ಅಂತ ಅನ್ನೋದಾದ್ರೆ ಇವತ್ತಿನ ದಿನ ಲೈಫ್ ಸ್ಟೈಲ್ ನೋಡಿ. ಹಿಂದೆ ಏನಾಗ್ತಾ ಇತ್ತು ಅಂತಂದ್ರೆ ಹೆಣ್ಮಕ್ಳಿಗೆ ಒಂದು ಸೊಂಟಕ್ಕೆ ಸಂಬಂಧಿಸಿದ ಎಷ್ಟೋ ಎಕ್ಸಸೈಸ್ಗಳಿತ್ತು, ಹೆಣ್ಣು ಮಕ್ಕಳ ಮಸಲ್ಸ್ಗಳು ಸ್ಟ್ರಾಂಗ್ ಆಗೋದಕ್ಕೆ ಎಷ್ಟೋ ಎಕ್ಸಸೈಸ್ಗಳಿತ್ತು. ಅದೇ ಅಲ್ದಿಲ್ದಿರ ಅವ್ರು ತಿನ್ನೋ ಅಂತ ಫುಡ್ಡು ಅತ್ಯಂತ ಉತ್ತಮವಾದಂಥ ಪ್ರೋಟೀನ್ ಯುಕ್ತ ಆಗಿರ್ಬಹುದು, ಹಾಗೆ ವಿಟಮಿನ್ ಸಿ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಅದೆಲ್ಲ ಸಿಗ್ತಾ ಇತ್ತು. ನ್ಯಾಚುರಲ್ ಫುಡ್ಸ್ನ ತಿಂತಾ ಇದ್ರು. ಬಟ್ ಇವತ್ತಿನ ದಿನ ಏನಾಗಿದೆ ಅಂತಂದ್ರೆ ಈ ಫಿಸಿಕಲ್ ಎಕ್ಸರ್ಸೈಸ್ ಅನ್ನೋದು ಹುಡುಗಿರಲ್ಲಿ ತುಂಬಾ ಕಡಿಮೆ ಆಗಿ ಕಾಣ್ತಾ ಇದೀವಿ. ಸೊ ಅಷ್ಟೇ ಅಲ್ಲ, ಇವತ್ತಿನ ದಿನ ಮನೆ ಫುಡ್ಗಿಂತ ಹುಡುಗಿರು ಏನ್ ಮಾಡ್ತಾ ಇದಾರೆ ಅಂದ್ರೆ ಹೆಚ್ಚಿಗೆ ಆಚೆ ಕಡೆ ಈ ಒಂದು ಪಿಜ್ಜಾ ಬರ್ಗರ್ ಆಗಿರ್ಬೋದು, ಇನ್ನಿತರ ಈ ಕೂಲ್ ಡ್ರಿಂಕ್ಸ್ಗಳು, ಸೊ ಈ ತರ ಜಂಕ್ ಫುಡ್ಗಳನ್ನೋದೇನಿದೆ ಇದನ್ನ ತುಂಬಾನೇ ಸೇವಿಸ್ತಾ ಇದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಗರ್ಭಕೋಶದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ಳೋಕೆ ಸಹಾಯಕಾರಿಯಾಗಿದೆ. ಸೊ ಅಷ್ಟೇ ಅಲ್ಲ ನೋಡಿ, ಹಿಂದೆ ಏನಾಗ್ತಾ ಇತ್ತು ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಕೆಲವೊಂದು ಉಂಡೆಗಳನ್ನ ಕೊಡ್ತಾ ಇದ್ರು ತಿನ್ನೋದಕ್ಕಿಂತ, ಹೆಣ್ಣು ಮಕ್ಕಳಿಗೆ ಕೆಲವೊಂದು ಫುಡ್ಗಳನ್ನ ಅಂದ್ರೆ ಕೆಲವೊಂದು ಪ್ರೋಟೀನ್ಸ್ ಯುಕ್ತವಾದ ಫುಡ್ಗಳನ್ನ ಕೊಡ್ತಾ ಇದ್ರು. ಬಟ್ ಇವತ್ತಿನ ದಿನ ಏನಾಗ್ತಿದೆ ಅಂದ್ರೆ ಆ ಫುಡ್ಗಳು ಯಾರು ನಾವು ತಿಂತಾ ಇಲ್ಲ. ಸೊ ಅದೇ ರೀತಿಯಾಗಿ ಒಂದು ಟಿವಿ ಮುಂದೆ ಕೂತ್ಕೊಂಡ್ವಿ, ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ವಿ ಅಂತಂದ್ರೆ one hour two hour three hours ಆದ್ರೂ ಅವ್ರಿಗೆ ಟೈಮ್ ಪ್ರಜ್ಞೆ ಗೊತ್ತಾಗ್ತಿಲ್ಲ. ಸೊ ಈ ರೀತಿಯಾಗಿ ಏನಾಗ್ತಾ ಇದೆ ಅಂದ್ರೆ ಅವರಲ್ಲಿ ಈ ಒಂದು ಕೆಲಸಗಳು ಅನ್ನೋದೇನಿದೆ, ಫಿಸಿಕಲ್ ಲೈಫ್ ಸ್ಟೈಲ್ ಅನ್ನೋದೇನಿದೆ, ಇದು ಇನ್ಬ್ಯಾಲೆನ್ಸ್ ಆಗಿದೆ. ಸೊ ಹಾಗಾಗಿ ಈ ಒಂದು ಪಿ ಸಿ ಓ ಡಿ ಸಮಸ್ಯೆಗೆ ಇದು ಒಂದು ಕಾರಣ ಆಗಿದೆ. ಅದೇ ರೀತಿಯಾಗಿ ಒತ್ತಡಯುಕ್ತವಾದಂತಹ ಒಂದು ಪ್ರಪಂಚ, ಸೊ ಅಂದ್ರೆ ಅತಿಯಾದ ಒತ್ತಡಗಳು ಹಾಕೊಂಡು, ಕೆಲಸದ ಒತ್ತಡ ಆಗಿರ್ಬೋದು, ಇನ್ನಿತರ ಒತ್ತಡಗಳನ್ನ ಅತಿಯಾಗಿ ಹಾಕೊಳ್ಳೋದ್ರಿಂದ ಈ ಪಿ ಸಿ ಓ ಡಿ ಸಮಸ್ಯೆ ನೋಡೋದನ್ನ ನಾವು ಕಾಣ್ತಾ ಇದೀವಿ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಆ ಮಕ್ಕಳಾಗುವುದಕ್ಕೆ ಸಮಸ್ಯೆ ಕಾಣಿಸ್ಕೊಂತ ಇದೆ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಸೊ ಕೆಲವೊಂದು ಹಾರ್ಮೋನ್ ಇನ್ಬ್ಯಾಲೆನ್ಸ್ಗಳಾಗಿ ವೆಯ್ಟ್ ಜಾಸ್ತಿ ಆಗೋದಾಗಿರ್ಬೋದು, ಮತ್ತೆ ದೇಹದಲ್ಲಿ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳು ಈ ಒಂದು ಪಿ ಸಿ ಓ ಡಿಯಿಂದ ಕಾಣಿಸ್ಕೊಂತಾ ಇದೆ. ಸೊ ಹಾಗಾದ್ರೆ ಈ ಒಂದು ಪಿ ಸಿ ಓ ಡಿ ಸಮಸ್ಯೆಗೆ ಸೊ ಯಾವ ಮುದ್ರೆಗಳು ಅನುಕೂಲಕಾರಿಯಾಗಿದೆಯಪ್ಪ, ಯಾವ ಮುದ್ರೆಗಳಿಂದ ಪಿ ಸಿ ಓ ಡಿಯನ್ನು ನಿಯಂತ್ರಿಸಬಹುದಾದ್ರೆ, ಸೊ ಅದಕ್ಕೆ ಮುಖ್ಯವಾಗಿ ಮೂರು ಮುದ್ರೆಗಳನ್ನು ನಾನು ಇವತ್ತಿನ ದಿನ ಹೇಳ್ತೀನಿ. ಒಂದು ವಾಯು ಮುದ್ರೆ, ಒಂದು ಜ್ಞಾನ ಮುದ್ರೆ, ಇನ್ನೊಂದು ಯೋನಿ ಮುದ್ರೆ.
ಸೊ ಯಾಕಪ್ಪ ಈ ಮೂರು ಮುದ್ರೆಗಳನ್ನ ನಾನು ತಗೊಂಡಿದ್ದೀನಿ ಅನ್ನೋದಾದ್ರೆ ನೋಡಿ, ವಾಯು ಮುದ್ರೆ ನಮ್ಮ ದೇಹದಲ್ಲಿರುವಂತಹ ವಾಯುಗಳನ್ನ ಅದು ಸಮಾನಾಂತರಗೊಳಿಸಿದೆ. ಹಾಗೆ ಹಾರ್ಮೋನ್ಗಳು ಅನ್ನೋದೇನಿದೆ, so especially P C O D ಅನ್ನೋದು ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಹಾರ್ಮೋನ್ಗಳನ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದೇ ರೀತಿಯಾಗಿ ಜ್ಞಾನ ಮುದ್ರೆ. ಸೊ ನೋಡಿ, ಅನೇಕ ರೀತಿಯಾದ ಈ ಎಸ್ ಎಫ್ ಎಚ್ ಹಾರ್ಮೋನು ಮತ್ತೆ ಎಲ್ ಎಚ್ ಹಾರ್ಮೋನು ಇನ್ನಿತರ ಹಲವು ಹಾರ್ಮೋನುಗಳನ್ನ ಕಂಟ್ರೋಲ್ ಮಾಡೋದು ಪಿಟ್ಯೂಟರಿ ಗ್ಲ್ಯಾಂಡ್ ಆಗಿದೆ. ಸೊ ಜ್ಞಾನ ಮುದ್ರೆನ್ ಮಾಡಿದಾಗ ಪಿಟ್ಯೂಟರಿ ಗ್ಲ್ಯಾಂಡು ಚೆನ್ನಾಗಿ ಕೆಲಸ ಮಾಡೋದಕ್ಕೆ, ಅಲ್ಲಿ ಪ್ರಾಣ ಶಕ್ತಿನ ಕಳಿಸೋದಕ್ಕೆ ಜ್ಞಾನ ಮುದ್ರೆ ಸಹಾಯಕಾರಿಯಾಗಿದೆ. ಅಷ್ಟೇ ಅಲ್ಲ, ನಮ್ಮ ದೇಹದಲ್ಲಿ ನಮ್ಮ ಮನಸ್ಸಿನಲ್ಲಿರುವಂತಹ ಥಾಟ್ಸ್ಗಳಾಗಿರ್ಬೋದು, ಅತಿಯಾದ ಒತ್ತಡಗಳಾಗಿರ್ಬೋದು, ಅದನ್ನ ಕಡಿಮೆ ಮಾಡೋದಕ್ಕೆ ಜ್ಞಾನ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಯಾವಾಗ ಒತ್ತಡ ಹಾಗೆ ಮನಸ್ಸನ್ನೋದು ಸರಿ ಹೋಗುತ್ತೋ ಆಗ ಹಾರ್ಮೋನ್ಸ್ಗಳು ಬ್ಯಾಲೆನ್ಸ್ ಆಗುತ್ತೆ, ಹಾಗೆ ಸಮಸ್ಯೆ ಅನ್ನೋದು ಪಿ ಸಿ ಓ ಡಿ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಜ್ಞಾನ ಮುದ್ರೆ ತಗೊಂಡಿದ್ದೀವಿ. ಸೊ ಅದೇ ರೀತಿಯಾಗಿ ಯೋನಿ ಮುದ್ರೆ. ಸೊ ಏನಪ್ಪ ಈ ಯೋನಿ ಮುದ್ರೆಯಿಂದ ಸಹಾಯಕಾರಿ ಏನಾಗುತ್ತೆ ಅಂತಂದ್ರೆ, ಸೊ ಯೋನಿ ರಿಲೇಟೆಡ್ ಭಾಗಗಳಾದ ಯೂಟ್ರಸ್ ಸೇರಿಸ್ಕೊಂಡು ಹಾಗೆ ಸೊ ಅದರಲ್ಲಿ ಓವರೀಸು ಎಲ್ಲನೂ ಸೇರಿಸ್ಕೊಂಡು ಏನಾಗಿದೆ ಅಂತಂದ್ರೆ ಅಲ್ಲಿ ಪ್ರಾಣಶಕ್ತಿನ ಚಲನೆ ಮಾಡೋದಕ್ಕೆ ಯೋನಿ ಮುದ್ರೆ ಸಹಾಯಕಾರಿಯಾಗಿದೆ. ಸೊ ಹಾಗಾಗಿ ಪಿ ಸಿ ಓ ಡಿಯಿಂದ ಬಳಲ್ತಾ ಇರೋ ಅಂಥವ್ರಿಗೆ ಈ ಮೂರು ಮುದ್ರೆಗಳನ್ನ ಇವತ್ತಿನ ದಿನ ನಾನು ತೋ ತೋರಿಸ್ತಾ ಇದ್ದೀನಿ. ಸೊ ಈ ಮೂರು ಮುದ್ರೆಗಳನ್ನ ಮಾಡ್ತಾ ಬಂದ್ರೆ ಪಿ ಸಿ ಓ ಡಿ ಸಮಸ್ಯೆ ಸಹನೂ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ಈ ಮುದ್ರೆಗಳು ಹೇಗಪ್ಪ ಮಾಡೋದು ಅನ್ನೋದನ್ನ ನೋಡೋಣ. ಮೊದಲಿಗೆ ಜ್ಞಾನ ಮುದ್ರೆ. ಸೊ ನೋಡಿ, ಜ್ಞಾನ ಮುದ್ರೆ ಅಂತ ಅನ್ನೋದು ಎಲ್ರಿಗೂ ಗೊತ್ತಿರೋ ಹಾಗೆ, ಸೊ ನಿಮ್ಮ ತೋರು ಬೆರಳು ಹಾಗೆ ಈ ಒಂದು ಹೆಬ್ಬೆರಳು, ಸೊ ಇದನ್ನ ಈ ರೀತಿಯಾಗಿ ಇಟ್ಕೊಂಡು ಇನ್ನ ಮೂರು ಬೆರಳುಗಳನ್ನ ಎಂಗೇಜ್ ಆಗಿರಿಸಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಡೀಪ್ ಉಸಿರಾಟ, ಇನ್ಹೇಲ್, ಹೋಲ್ಡ್, ಎಕ್ಸ್ಹೇಲ್. ಸೊ ಈ ರೀತಿಯಾಗಿ ಜ್ಞಾನ ಮುದ್ರೆನ ಈ ರೀತಿಯಾಗಿ ಇಟ್ಕೊಂಡು ಮಾಡ್ಬೇಕಾಗಿದೆ. ಇದರಿಂದ ತಲೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಒತ್ತಡ ಅನ್ನೋದು ಕಡಿಮೆ ಆಗಿ ಹಾರ್ಮೋನ್ಸ್ಗಳು ಬ್ಯಾಲೆನ್ಸ್ ಆಗಿ ವರ್ಕ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ನೆಕ್ಸ್ಟ್ ವಾಯು ಮುದ್ರೆ. ಸೊ ವಾಯು ಮುದ್ರೆ ನಾನು ಹಿಂದಿನ ಸಂಚಿಕೆಯಲ್ಲಿ ತೋರಿಸ್ತಾನೆ ಇದ್ದೀನಿ. ಸೊ ಈ ಒಂದು ವಾಯುಕಾರಕವಾದ ತತ್ವ ಹೆಬ್ ಈ ಒಂದು ತೋರು ಬೆರಳು, ಸೊ ಹಾಗೆ ಈ ಒಂದು ಅಗ್ನಿ ಬೆರಳು, ಇದರಿಂದ ಇದನ್ನ ನಿಯಂತ್ರಿಸಬೇಕು. ಸೊ ಈ ರೀತಿಯಾಗಿ ಮೂರನ್ನ ಎಂಗೇಜ್ ಆಗಿರಿಸ್ಬೇಕು. ನೋಡಿ, ಇಲ್ಲಿ ನಿಮ್ಗೆ ಜ್ಞಾನ ಮುದ್ರೆಗೂ ವಾಯು ಮುದ್ರೆಗೂ ಏನಪ್ಪಾ ಡಿಫ್ರೆನ್ಸ್ ಅನ್ನೋದಾದ್ರೆ, ನೋಡಿ, ವಾಯು ಮುದ್ರೆಯಲ್ಲಿ ಈ ಹೆಬ್ಬೆರಳು ಮೇಲೆ, ಈ ಒಂದು ತೋರು ಬೆರಳು ಮೇಲೆ ಹೆಬ್ಬೆರಳನ್ನ ಇರಿಸ್ತೀವಿ. ಯಾವ್ದ್ರಲ್ಲಿ? ವಾಯು ಮುದ್ರೆಯಲ್ಲಿ. ಜ್ಞಾನ ಮುದ್ರೆಯಲ್ಲಿ ಹಂಗಲ್ಲ, ಇವೆರಡನ್ನೂ ಜಾಯಿಂಟ್ ಮಾಡ್ತೀವಿ. ಈ ಎರಡು ವ್ಯತ್ಯಾಸಗಳನ್ನ ನೋಡ್ಕೊಳ್ಳಿ. ಓಕೆ, ಸೊ ಈಗ ವಾಯು ಮುದ್ರೆ, ಸೊ ಇದನ್ನ ವಾಯು ಮುದ್ರೆ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. So take a deep breath, inhale, hold, exhale. So ಈ ರೀತಿಯಾಗಿ ವಾಯು ಮುದ್ರೆನ ಮಾಡಬಹುದು. ನೆಕ್ಸ್ಟ್ ಈಗ ಯೋನಿ ಮುದ್ರೆ. ಯೋನಿ ಮುದ್ರೆನ ಎರಡು ಕೈಗಳನ್ನು ಬಳಸಿ ಮಾಡುವಂತಹ ಮುದ್ರೆ, ಅಂದ್ರೆ ಎರಡು ಕೈಗಳು ಇಲ್ಲಿ ಜಾಯಿಂಟ್ ಆಗುತ್ತೆ. ಸೊ ನೋಡಿ, ಎರಡು ಈ ಒಂದು ಹತ್ತು ಬೆರಳುಗಳಿದೆ. ಈ ಹತ್ತು ಬೆರಳಲ್ಲಿ ಮೊದಲಿಗೆ ನೋಡಿ ಈ ಬೆರಳು, ಹೆಬ್ಬೆರಳು ಹಾಗೆ ತೋರು ಬೆರಳು, ಇವೆರಡನ್ನ ಈ ರೀತಿಯಾಗಿ ಜಾಯಿಂಟ್ ಮಾಡಬೇಕು. ಸೊ ನಂತರ ಈ ಬೆರಳುಗಳೇನಿದೆ ಇದನ್ನ ಈ ರೀತಿಯಾಗಿ ಇರಿಸ್ಬೇಕು. ಸೊ ಹೀಗೆ ಇರಿಸಿ ನೋಡಿ, ಇದು ಈ ಶೇಪ್ಗೆ ಬರಬೇಕಾಗುತ್ತೆ ಈ ರೀತಿಯಾಗಿ.
ನೋಡಿ, ಈ ಮೂರು ಬೆರಳುಗಳು ಈ ರೀತಿ ಆಯ್ತು. ಇನ್ನ ತೋರು ಬೆರಳು ಹಾಗೆ ಹೆಬ್ಬೆರಳು. ಓಕೆ, ಸೊ ಈ ರೀತಿಯಾಗಿದ್ದಾಗ ಇದು ಯೋನಿ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸಮ್ಟೈಮ್ಸ್ ಕೆಲವರು ಸಕ್ಸಸ್ ಮುದ್ರೆ ಅಂತ ಸಹ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಸೊ ಈ ಮುದ್ರೆ ಅನ್ನೋದು ಮೂಲಾಧಾರ ಚಕ್ರಕ್ಕೂ ಏನಾಗುತ್ತೆ ಅಂತಂದ್ರೆ ಆ ಪ್ರಾಣವಾಯುನ ಸಂಚಾರ ಮಾಡುತ್ತೆ. ಯಾವಾಗ ಮೂಲಾಧಾರ ಚಕ್ರ ಪ್ರಾಣವಾಯು ಸಂಚಾರ ಆಯ್ತು ಅಂದ್ರೆ ಲೈಫಲ್ಲಿ ಸ್ಟ್ಯಾಂಡ್ ಆಗೋದಾಗಿರ್ಬೋದು, ಮೂಲಾಧಾರ ಚಕ್ರದ ಒಂದು ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಸೊ ಈ ಒಂದು ಮೂಲಾಧಾರ ಚಕ್ರಕ್ಕೆ ರಿಲೇಟೆಡ್ ಆಗಿರುವಂಥದ್ದೇ ಪಿ ಸಿ ಓ ಡಿ ಆಗಿರ್ಬೋದು, ಹಾಗೆ ನಮ್ಮ ಓವರೀಸ್ ಆಗಿರ್ಬೋದು, ಹಾಗೆ ಯೂಟ್ರಸ್ ಎಲ್ಲ ಅದೇ ಹಂತಕ್ಕೆ ಬರುತ್ತೆ. ಸೊ ಹಾಗಿರುವಾಗ ಸೊ ಈ ಒಂದು ಆ, ಯೋನಿ ಮುದ್ರೆಯನ್ನು ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಸೊ ಆ ಭಾಗಕ್ಕೆ ಏನಾಗುತ್ತೆ ಅಂದ್ರೆ ಪ್ರಾಣಶಕ್ತಿ ಸಂಚಾರ ಆಗಿ ಸೊ ಸಮಸ್ಯೆ ನಿವಾರಣೆ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಈಗ take a deep breath, inhale, hold, exhale. ಎಷ್ಟು ಸಾಧ್ಯನೋ ಅಷ್ಟು ಡೀಪ್ ಆಗಿ ಸ್ಲೋ ಆಗಿ ನೀವು ಉಸಿರಾಟ ಮಾಡಿ. ಕಾನ್ಸಂಟ್ರೇಷನ್ ತುಂಬಾ ಮುಖ್ಯ. ಸೊ ಈ ರೀತಿಯಾಗಿ ಈ ಮೂರು ಮುದ್ರೆಗಳಿಂದ ಏನಾಗಿದೆ ಅಂದ್ರೆ ಇವತ್ತಿನ ಪಿ ಸಿ ಓ ಡಿ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಈ ಮುದ್ರೆಗಳು ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ, ಸೊ ಈ ಪಿ ಸಿ ಓ ಡಿಯಿಂದ ಬಳಲ್ತಾ ಇರೋರು ಆದಷ್ಟು ನಿಮ್ಮ ಲೈಫ್ ಸ್ಟೈಲು, ಆಹಾರ ಹಾಗೆ ನಿಮ್ಮ ಮನಸ್ಸನ್ನ ಚೆನ್ನಾಗಿ ಇಟ್ಕೊಂಡು ಈ ಮುದ್ರೆಗಳನ್ನ ಮಾಡ್ತಾ ಬಂದಾಗ ಈ ಒಂದು ಸಮಸ್ಯೆಯಿಂದ ಆಚೆ ಬರಬಹುದು ಅಂತ ಹೇಳ್ತಾ, ಸೊ ಇವತ್ತಿನ ದಿನ ಪಿ ಸಿ ಓ ಡಿ ಸಂಬಂಧಿಸಿದ ಮುದ್ರೆಗಳನ್ನು ನಿಮಗೆ ನೀಡ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ನಮಸ್ಕಾರಗಳು.